Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಶಿವು ಅವರು ಮನೆಗೆ ಇವಾಗ ಚಳಿ ಇರುತ್ತೆ ಅಲ್ವಾ, ಸೊ ಗೋಬಿ ತೊಗೊಂಡೋಗೋಣ ಅಂತ ಮನೆ ಹತ್ರನೇ ಗೋಬಿಯನ್ನು ತೊಗೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇಲ್ಲಿ ಶಿವು ಅವರು ಸಿಟಿಗೆ ಹೋಗ್ತಾಯಿದ್ರು. ಅದಕ್ಕೆ ಮನೆಗೆ ಏನೇನು ಬೇಕು ಅಂತ ಎಲ್ಲನೂ ಅಮ್ಮನ ಹತ್ರ ಕೇಳ್ಕೊತಾ ಇದ್ದಾರೆ. ಇಲ್ಲಿ ನಮ್ಮ ಮನೆಯಿಂದನೂ ಒಂದೆರಡು ಕಜ್ಜಾಯ ಕೊಟ್ಟಿದ್ವಿ. ಅದನ್ನು ದೊಡ್ಡಕ್ಕ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರಂತೆ. ಸೊ ಅಲ್ಲಿಗೆ ಕೊಟ್ಟು ಕಳಿಸ್ತಾ ಇದ್ರಂತೆ. ಆಮೇಲೆ ಸಿಟಿಗೆ ಹೋಗಬೇಕಾದ್ರೆ ಈ ಮನೆಗೆ ಬೇಕಾಗಿರುತ್ತಲ್ಲ ಕಾಟ್ ಕಾಟ್ ಬೆಡ್ಶೀಟು ಮತ್ತು ಬ್ಲ್ಯಾಂಕೆಟ್ಸು ಅದೆಲ್ಲ ತೊಗೊಂಬರಕ್ಕೆ ಹೇಳ್ತಾಯಿದ್ರು ಅಮ್ಮ. ಸೊ ಅದನ್ನೆಲ್ಲ ತೊಗೊಂಬರ್ಬೇಕು ಅಂತ ಹೋಗ್ತಾಯಿದ್ದಾರೆ ಸಿಟಿಗೆ. ಮತ್ತು ಇನ್ನು ಮಿಕ್ಕಿದ ಅವ್ರಿಗೆ ಬೇಕಾಗಿರೋವಂಥದ್ದು ಅದು ಇದು ತರೋದಿರುತ್ತೆ, ಅದನ್ನು ತರೋಕೆ ಹೋಗ್ತಾಯಿದ್ರು. ಅದಕ್ಕೆ ಮನೆಗೆ ಏನೇನು ಬೇಕು ಅಂತೆಲ್ಲ ಕೇಳ್ಕೊತಾ ಇದ್ದಾರೆ ಅಮ್ಮನ ಹತ್ರ. ಅವರು ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ ಮ ಮದುವೆ ಟೈಮಿಗೆ ಏನೇನು ಬೇಕು ಮನೆಗೆ, ಬ್ಲ್ಯಾಂಕೆಟ್ಸು ಮತ್ತು ಮ್ಯಾಟು, ಚಾಪೆ ಆಗಲಿ ಇನ್ನೊಂದಾಗಲಿ ಎಲ್ಲನೂ ತೊಗೊಂಬ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ ಬಂಟು ಆಟ ಆಡ್ತಾಯಿದ್ದಾನೆ. ಬಂಟು ಅಂತೂ ಎಷ್ಟು ಬೇಗ ಬೆಳ್ಕೊಂಬಿಟ್ಟ ಅಂತಂದರೆ, ನಾನು ಎಂಗೇಜ್ಮೆಂಟಲ್ಲಿ ಫೈವ್ ಮಂತ್ಸ್ ಮಗು ಬಂಟು ಎಷ್ಟು ಬೇಗ ಬೆಳ್ಕೊಂಡಿದ್ದಾನೆ ಅಂತಂದರೆ ನಂಬೋಕ್ಕೆ ಆಗಲ್ಲ ಅವನು. ಎಷ್ಟು ಬೇಗ ಬೆಳ್ಕೊಂಡ್ರು ಒಂಥರ ಫುಲ್ಲು ಅವ್ನ ಫೇಸಲ್ಲಿ ಅಷ್ಟು ಕ್ಯೂಟ್ನೆಸ್ ಹಾಗೆ ಇದೆ. ನಾನು ಅವಾಗವಾಗ ಶಿವ ಅವ್ರ ಹತ್ರ ಹೇಳ್ತಾ ಇರ್ತೀನಿ, ಬಂಟು ಮುಖದಲ್ಲಿ ಎಷ್ಟು ಕ್ಯೂಟ್ನೆಸ್ ಇದೆ ಅಂತಂದರೆ ನಿಜವಾಗ್ಲೂ ಒಂಥರ ಫುಲ್ ಕ್ಯೂಟ್ ಕ್ಯೂಟಾಗಿದ್ದಾನೆ ಅಂತ ಹೇಳ್ತಾ ಇರ್ತೀನಿ. ಆಮೇಲೆ ನೀವು ಸೌಮ್ಯಕ್ಕ ಮತ್ತು ರಮ್ಯಕ್ಕ ಅವ್ರದ್ದು ವೀಡಿಯೋಸ್ ನೋಡೇ ನೋಡಿರ್ತೀರ, ಇನ್ವಿಟೇಷನ್ ಕಾರ್ಡ್ ಹಾಕೋದೆಲ್ಲ. ಇನ್ವಿಟೇಷನ್ ಕಾರ್ಡೆಲ್ಲ ಹಾಕ್ಬಿಟ್ಟು ಮುಗಿಸ್ಬಿಟ್ಟು ಇವಾಗ ಲಂಚ್ ಮಾಡಿಕೊಂಡು ಮಲ್ಕೊಳಕ್ಕೆ ಹೋಗ್ತಾಯಿದ್ದಾರೆ. ನಮ್ಮ ಮನೇಲೂ ಅಷ್ಟೇ, ನೀವು ನೋಡಿದ್ದೀರ, ನಮ್ಮ ಮನೇಲೆಲ್ಲ ಕಂಪ್ಲೀಟಾಗಿ ಮುಗೀತು. ಮತ್ತು ಇವ್ರ ಮನೇಲೂ ಎಲ್ಲ ಬಂದು ಎಲ್ಲ ಮುಗಿಸಿ ಮುಗಿಸ್ ಮುಗಿಸಿದ್ದಾರೆ ಇನ್ವಿಟೇಷನ್ ಕಾರ್ಡ್ ಹಾಕುವಂಥದ್ದು. ನಾವು ನೋಡಿದ್ರೆ ಅಂದ್ಕೊಂಬಿಡ್ಬೋದು ತುಂಬ ಈಸಿ ಅಂತ, ಬಟ್ ಹಾಕುವಾಗ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಎಷ್ಟು ಬೇಗ ಹಾಕ್ಬಿಟ್ಟು ಎದ್ದೇಳ್ತೀವೋ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ರಿಸ್ಕ್ ಆಗುತ್ತೆ. ಫಸ್ಟ್ ಕಾರ್ಡ್ ಹಾಕ್ಸ್ ಹಾಕಬೇಕು, ಮತ್ತು ಅದ್ರ ಮೇಲೆ ಗಣೇಶ ಅಂಟಿಸ್ಬೇಕು.
ಬಾಬು, ಬರೀ ನೀನು ಕೆ ಎಫ್ ಸಿ ಚಿಕನ್ನೇ ತಿಂದರೆ ಊಟ ಮಾಡೋದು ಯಾವಾಗ?
ಆಮೇಲೆ ಹಂಗಲ್ಲ, ಹೊಟ್ಟೆ ಡೈಜೆಷನ್ ಅದದ. ಆಗ್ಲಿ ಬಡ್ದವ್ನಿ.
ನಾನು ಆ್ಯಕ್ಚುಲಿ ಹೊಚ್ಚಲಿಗೆ ತಿನ್ನೋದು ಕಡಿಮೆ.
ಹ್ಞೂ.
ಹ್ಞೂ.
ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಒಟ್ಟಿಗೆ ಚೆನ್ನಾಗಿರುತ್ತದೆ.
ಹ್ಞೂ.
ನೋಡಿ, ವಿಡಿಯೋ ಮಾಡ್ಕೊತಾ ಇದೀಯ. ನಾನು ನೋಡು, ಯಾವ ವಿಡಿಯೋನೂ ಇಲ್ಲ ಗೀಡಿಯೋನೂ ಇಲ್ಲ. ಇವತ್ತು ಹುಚ್ಚಿ ಥರ ಇದ್ದೀನಿ ಅನ್ಕೊಂಡು.
ಕೊಡ್ತೀನಿ ಕೊಡ್ತೀನಿ ಅಂದೆ, ಕಾಗೆನೇ ಹಾಕ್ಸ್ಬಿಟ್ಟೆ.
ಹ್ಞೂ, ಈಗ ಒಟ್ಟಿಗೆ.
ಅವತ್ತು ಕೇಳಿ ನೀನು ಇದೇ ವಿಡಿಯೋ ಮಾಡ್ಕೊಂಡು ಹೋಗಿದಿ.
ಅವರು ಒಟ್ಟಿಗೆ ಮದ್ವೆ ಆಗಿ ನಾಮಕರಣ ಕೊಡ್ತಾ ಇದ್ರು ಬನ್ನಿ.
ಅಲ್ಲ, ನೀವೇನೇ ಇಬ್ರು ಜೊತೆ ಬಂದ್ರು ನಾನು ನಿನ್ಗೆ ಒಂದಲ್ಲ ನಾಲ್ಕು ಮಕ್ಳಾದ್ರೂ ಬಿಡೋದಿಲ್ಲ ನಾನು ಅಂತಂತವಾಗೆ ಕೇಳೋದು.
ಹ್ಞೂ.
ನಾಲ್ಕು ನಾವು ಮಾಡ್ಕೊಳ್ಳೋದಿಲ್ಲ ಸುಮ್ಮನೆ.
ಫಸ್ಟು ಅದು.
ನಾಲ್ಕು.
ಹಾ, ಆಮೇಲೆ ನೆಕ್ಸ್ಟು ಯಾವ್ದು ಇನ್ನೊಂದು ಎರಡು ಪಾರ್ಟಿ ಮಿಸ್ ಮಾಡಿದಿ.
ಹ್ಞೂ. ಇನ್ನೊಂದು ಯಾವ್ದು ಬಾಬಾ?
ಈಗ ಆ ಎರಡು ಪಾರ್ಟಿ ಬರ್ಬೇಕವು
ನೀನ್
ಇನ್ನೊಂದು ಯಾವುದು?
ಹಳೆವು.
ಬ್ಯಾಚುಲರ್.
ಮೈಸೂರಿಗೆ ಬಂದ್ಮೇಲೆ ನಾವು ಈಗ ಬ್ಯಾಚುಲರ್ಸ್ ಎಲ್ಲಿ
ಬಂದು ಕೊಟ್ಟನಲ್ಲ. ಹಾಂ.
ಹಾ,
ಈ ಬ್ಯಾಚುಲರ್ಸ್ ಯಾರು ಮೂರಾಯ್ತಾವ ನಾವು.
ಮಾವ ತಿನ್ಬೇಡ್ವಾ ನೀ ಅಲ್ಲಿ.
ಬ್ಯಾಚುಲರು.
ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಸೌಮ್ಯಕ್ಕ ಅವ್ರ ಮನೇಲಿ ಶಿವು ಅವರು ಊಟ ಮಾಡಿಕೊಂಡು ಅವ್ರನ್ನ ಫ್ರೆಂಡನ್ನ ಕರ್ಕೊಂಡು ಶಾಪಿಂಗ್ ಶಾಪಿಂಗ್ ಅಂತಂದರೆ ಇನ್ನು ಮನೆಗೆ ಏನಾದರೂ ತರೋದು ಇರುತ್ತೆ ಅಂತ ಮುಂಚೆನೇ ಹೇಳಿದ್ನಲ್ಲ, ಅಮ್ಮನ ಹತ್ರ ಎಲ್ಲ ಕೇಳ್ಕೊಂಡ್ರು ಏನೇನು ತೊಗೊಂಬರ್ಬೇಕಂತ, ಅದೆಲ್ಲ ತೊಗೊಂಡು ಬರೋಕ್ಕೆ ಹೋಗ್ತಾಯಿದ್ದಾರೆ. ಅವ್ರ ಫ್ರೆಂಡ್ ಕಾಲ್ ಮಾಡಿದ್ರಂತೆ, ಸೊ ಬರ್ತೀಯಾ ಅಂತ ಹೇಳಿದ್ರಂತೆ, ಹೋಗೋಣ ಅಂತ ಹೋಗ್ತಾಯಿದ್ದಾರೆ. ಅವ್ರ ಮನೆ ಹತ್ರ ಅವ್ರನ್ನ ಪಿಕ್ ಮಾಡಿಕೊಂಡು ಬೈಕಲ್ಲಿ ಸಿಟಿಗೆ ಹೋಗ್ತಾಯಿದ್ದಾರೆ. ಇನ್ನು ಅವ್ರದ್ದು ಮದುವೆಗೆ ಏನೇನೋ ತೊಗೊಂಬರೋದಿರುತ್ತೆ, ಸೊ ಅದಕ್ಕೆಲ್ಲ ಹೋಗ್ತಾಯಿದ್ದಾರೆ.
ಹ್ಞೂ, ಹೆಂಗೆ ಕಾಣ್ತೈತಾ?
ಚೆನ್ನಾಗಿ ಕಾಣ್ತೈತೆ.
ಇಲ್ಲ ಇದೆ.
ಇರಲಿ ಬಿಡು ಇದೆ.
ಹಾಗೆ ಫ್ರೆಂಡ್ಸ್, ನೀವು ನೋಡಿದ್ರಲ್ಲ ಮದುವೆಗೆ ಧಾರೆ ಟೈಮಿಗೆ ಪೇಟ ಹಾಕೊತಾರಲ್ಲ, ಅದನ್ನು ಅವರು ಹೇಗೂ ಹೋಗಿದ್ದೆ, ಬಟ್ ಪ್ಲ್ಯಾನ್ ಇರಲಿಲ್ಲ ಅದೆಲ್ಲ ತೊಗೊಳೋದು. ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಒಂದೊಂದಾಗಿ ಎಲ್ಲನೂ ತೊಗೊತಾ ಇದ್ದಾರೆ. ಅದಾದಮೇಲೆ ಅಲ್ಲಿ ಪೇಟ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಇಲ್ಲಿ ಅವರು ಮೆಷರ್ಮೆಂಟು ಪ್ಯಾಂಟ್ ಕೊಟ್ಟಿದ್ದರು. ಅವತ್ತು ನೀವು ನೋಡಿದ್ರಿ, ನಾನು ವೀಡಿಯೋ ಹಾಕಿದ್ದೆ. ಮೆಷರ್ಮೆಂಟ್ ಪ್ಯಾಂಟ್ ಕೊಟ್ಟಿದ್ದರು, ಸ್ವಲ್ಪ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ ಬೇಕಿತ್ತು, ಅದನ್ನು ಕೊಡೋಕ್ಕೆ ಬಂದಿದ್ದಾರೆ. ಅದೇನಂತಂದರೆ ಪ್ಯಾಂಟ್ ಆಗಲಿ ಶರ್ಟ್ ಆಗಲಿ ಹೊಸದಾಗಿ ಸ್ಟಿಚ್ ಮಾಡಿಸ್ಬಿಡ್ಬೋದು, ಬಟ್ ಸ್ಟಿಚ್ ಆಗಿರೋ ಪ್ಯಾಂಟ್ನೇ ಮತ್ತೆ ಮತ್ತೆ ಮೆಷರ್ಮೆಂಟ್ ಮಾಡಿಸ್ಬೇಕು ಅಂತಂದರೆ ತುಂಬ ಕಷ್ಟ. ಅವರು ಕೊಟ್ಟು ನಾನು ಪ್ಯಾಂಟ್ ಕೊಡುವಾಗ ನಾನು ಹೋಗಿದ್ದೆ, ಆವಾಗ ಅವರೇ ಹೇಳಿದ್ರು ತುಂಬ ಕಷ್ಟ ಆಗುತ್ತೆ ಇದು ಪ್ಯಾಂಟು ಆಲ್ಟ್ರೇಷನ್ ಮಾಡಿಸೋದು ಅಂತ. ಅದು ಅದು ಅವ್ರು ಹೇಳ್ದಾಗೆ ಕರೆಕ್ಟಾಗಿ ಆಲ್ಟ್ರೇಷನ್ ಮಾಡೋಕ್ಕಾಗಿಲ್ಲ, ಮತ್ತೆ ತೊಗೊಂಬಂದು ಕೊಟ್ಟಿದ್ದಾರೆ ಆಲ್ಟ್ರೇಷನ್ ಮಾಡೋಕ್ಕೆ. ಅದು ರಿಸೆಪ್ಷನ್ದು ರಿಸೆಪ್ಷನ್ದು ಅಂತಂದರೆ ನೈಟ್ ರಿಸೆಪ್ಷನ್ದಲ್ಲ. ನೈಟ್ ರಿಸೆಪ್ಷನ್ದು ಏನಾಗಿದೆ ಅಂತ ಹೇಳಿದ್ರೆ ಫುಲ್ ಪೀಸೇ ಕೊಟ್ಬಿಟ್ಟಿದ್ರು, ಅದನ್ನು ಹೊಸ್ದಾಗಿ ಸ್ಟಿಚ್ ಮಾಡಿದರು. ಮಾರ್ನಿಂಗ್ ರಿಸೆಪ್ಷನ್ದು ಅದು ರೆಡಿ ಪ್ಯಾಂಟ್ ಕೊಟ್ಟಿದ್ದರು, ಅದನ್ನು ಆಲ್ಟ್ರೇಷನ್ ಮಾಡಿಸ್ಬೇಕಿತ್ತು.
ಆಮೇಲೆ ಮತ್ತೆ ಇನ್ನೊಂದು ಹೊಸದು ಶರ್ಟ್ ಪೀಸ್ ಇತ್ತು ಮನೇಲಿ ಅವ್ರದ್ದು, ಅದನ್ನು ಶರ್ಟ್ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ಮೆಷರ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರು. ಅದನ್ನು ಇಲ್ಲೇ ಕೊಟ್ಬಿಡ್ತಾ ಇದ್ದಾರೆ. ಸ್ಟಿಚ್ ಮಾಡಿಸಿ ಹಾಕೊಳ್ಳೋ ಶರ್ಟ್ಗೆ ಒಂಥರ ಫಿಟ್ಟಿಂಗ್ ಚೆನ್ನಾಗಿರುತ್ತೆ. ನಾನು ಯಾವಾಗ ಅಬ್ಸರ್ವ್ ಮಾಡಿದೆ ಅಂತಂದರೆ, ಶಿವು ಅವ್ರದ್ದು ಧಾರೆ ಬಟ್ಟೆ ಇದೆಯಲ್ಲ ಗೋಲ್ಡ್ ಕಲರು, ನಿಮಗೆ ತೋರಿಸಿದ್ದೆ. ಆವಾಗ ನಾನು ನೀಟಾಗಿ ಅಬ್ಸರ್ವ್ ಮಾಡಿದೆ, ಸ್ಟಿಚ್ ಮಾಡಿಸಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹಾಂ, ಈ ಥರ ಐತೆ.
ನಮ್ಗೆ ಹಜ್ಗೆ ಹಜ್ಗೆ ಹೋಯ್ತಾರಲ್ಲ ಮಕ್ಕ ಮದಿನ ಎಲ್ಲ ಅದೇ ಥರ ತೊಗೊಂಡೋಗೋದು.
ಹೌದಾ? ವೀಲ್ ತೋರಿಸಿ ಗುರುಗಳು, ಹೆಂಗೈತೆ ಅದು?
ಸೇಮ್ ವೀಲು ಎರಡು ಒಂದೇ, ಸೆವೆನ್ ಲ್ಯಾಕ್ಸ್ ವೀಲು ಇಲ್ಲೇ ಐತಲ್ಲ, ಸೇಮ್ ಹೆಸರು ಐತೆ, ಕ್ವಾಲಿಟಿ ಐತೆ ಅಲ್ಲೇ.
ಹಾಂ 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 ಹಾಂ
ಇದು ಚೆನ್ನಾಗೈತೆ ಕ್ವಾಲಿಟಿ ಕಲರು.
ಹ್ಞೂ
ಮತ್ತೆ ಇಲ್ಲ ಇದು ಚೆನ್ನಾಗೈತೆ, ಗ್ರೀನ್ ಕಲರು ಐತೆ, ಗ್ರೇ ಕಲರ್ ಐತೆ.
ಹ್ಞೂ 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 ಹ್ಞೂ
ಗ್ರೇ ಕಲರ್ ತೋರ್ಸ್ಲಾ?
ಗ್ರೇನಾ?
ಓಪನ್ ಮಾಡಿ.
ಇದು ಜಾಸ್ತಿ ಅಫಿಷಿಯಲ್ ಕಲರ್ ಇದಲ್ಲ,
ಹ್ಞೂ
ಮ್ಯಾಟ್ ಫಿನಿಶಿಂಗ್ ಇವೆಲ್ಲ ಮ್ಯಾಟ್.
ಅದಕ್ಕೆ ಮೂಡ್ ಮ್ಯಾಟ್ ಎಲ್ಲ ಮ್ಯಾಟ್ ಫಿನಿಶಿಂಗ್. ಗ್ರೀನ್ ಬೇಕಾದ್ರೆ ಐತೆ, ಗ್ರೀನ್ ತೋರ್ಸ್ಲಾ?
ಫೋಟೋ ಕಳಿಸ್ಕೊಡ್ತೀನಿ ಅವ್ರಿಗೆ. ಆಮೇಲೆ ತಗೊಂಡು ಒಂದೇ ಮಲಗ್ತವೆ ಅದು ಇದು ಅಂತ.
ನೋಡಿ
ಈಗ ಮದುವೆ ಇದಕ್ಕೆ ಗುರುಗಳೇ, ಅದಕ್ಕೆ.
ಮದ್ವೆಗಾದ್ರೆ ಅದೇ ತಗೋಬಿಡಿಯಪ್ಪ. ನಾಲ್ಕು ಮಡಿಗೆ ಯಾವುದು ಇದು ಒಂದು ಐತೆ.
ಫೋಟೋ ಹೊಡಿ.
ಹ್ಞೂ
ಓಕೆ ಗಾಯ್ಸ್, ಪಿಂಕ್ ಕಲರ್ನೇ ಕನ್ಫರ್ಮ್ ಮಾಡಿದ್ದೀನಿ. ರಕ್ಷಿತಾ ಅವರು ಇದೇ ಓಕೆ ಮಾಡಿ ಅಂತ ಹೇಳಿದ್ರು.
ಸರ್ ಹೇಳಿ
ಪ್ಯಾಕ್ ಆಗ್ತಾ ಇದೆ.
ಅಣ್ಣ, ಮಾತಾಡಿದ್ದೀನಿ ಬಿಡಿ ಅಣ್ಣ, ಮಾಡ್ಕೊಡ್ತೀನಿ ಅಂದವ್ರೆ. ಅವ್ರ ಒಂದು ಸಾವಲ್ಲಿದ್ರು, ಅದಕ್ಕೆ ಪಾಪ ನಾನು ಮಾಡಿಲ್ಲ.
ನಾನೆಲ್ಲ ಕೇಳ್ತೀನಿ.
ಗಾಯ್ಸ್, ಈಗ ಡೈರೆಕ್ಟ್ ಅಲ್ಲಿಂದ ನಾನು ನನ್ನ ಫ್ರೆಂಡು ನಮ್ಮ ಅಕ್ಕನ ಮನೆ ಹತ್ರ ಕಾರ್ ನಿಲ್ಲಿಸಿದ್ದೆ, ಇಲ್ಲಿಗೆ ಬಂದ್ವಿ. ಫುಲ್ಲು ಕಾರ್ ಒಳಗೆ ಲೋಡ್ ಮಾಡಿ ಈಗ ನಮ್ಮನೆಗೆ ಚಿಂಟು ಮತ್ತು ಅಥರ್ವ, ಅಥರ್ವ ಆ್ಯಕ್ಚುಲಿ ಅಕ್ಕನ ಮನೆಯಲ್ಲೇ ಇದ್ದ. ಸೊ ಅಥರ್ವನ್ ಕರ್ಕೊಂಡು ಚಿಂಟುನು ನಮ್ಮ ಮನೆಗೆ ಬರ್ತಾ ಇದ್ದಾಳೆ, ಹಂಗೆ ನಾನೇ ಕಾಲೇಜ್ಗೆ ಹೋಗ್ತೀನಿ ಅಂತ. ಸೊ ಈಗ ನನ್ನ ಫ್ರೆಂಡ್ನ ಅವ್ರ ಮನೆಗೆ ಡ್ರಾಪ್ ಮಾಡಿ ಅಲ್ಲಿಂದ ನಾನು ಹೊರಡ್ತೀವಿ. ಈಗ ಮನೇಲಿ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ ಕಾಯ್ತಾ ಇದೆ. ಫೋನ್ ಮೇಲೆ ಫೋನ್ ಬರ್ತಾ ಇದೆ. ಆದಷ್ಟು ಬೇಗ ಹೋಗಿ ಬ್ಯಾಟಿಂಗ್ ಮಾಡಬೇಕು. ಈಗ ಹೊರಡ್ತಾ ಇದ್ದೀನಿ
ಬಿಡ್ತದೆ ಅಂತ
ನೋಡಿ ಗಾಯ್ಸ್. ನಾವು ಬರೋಕ್ಕಿಂತ ಮುಂಚೆ ಆಗಲೇ ಹಾಕೊಂಡು ಹೊಡಿತಾ ಇದ್ದಾರೆ ಅಕ್ಕ ಮತ್ತು ಮಮ್ಮಿ. ನಮ್ದೀಗ ಅಕ್ಕ ಕ್ಲೀನಾಗಿ ಮಿಕ್ಸ್ ಮಾಡಿದ್ಯಲ್ವಾ?
ಅವನಿಗೆ ಲೇಟ್ ಆಗ್ಬಿಟ್ಟಿತ್ತು. ಮಸಾಲೆ ತಿನ್ಬಿಡ್ಬೇಕು ಅಂತ.
ನೋಡೋಣ ನಮಗೆ.
ಫ್ರೆಂಡ್ಸ್ ನೋಡಿ, ನಮ್ಮ ಅಕ್ಕಂದೊಂದು ಕೆಟ್ಟ ಬುದ್ಧಿ ಏನು ಗೊತ್ತಾ? ಅವಳು ಯಾವಾಗಲೂ ಬಿರಿಯಾನಿ ಮಾಡಿದ್ರೆ ಇಲ್ಲ ಬಾತ್ ಮಾಡಿದ್ರೆ ಒಳಗಡೆ ಸರಿಯಾಗಿ ಮಿಕ್ಸೇ ಮಾಡಲ್ಲ, ಮೇಲ್ಮೇಲೆ ಮಿಕ್ಸ್ ಮಾಡ್ಕೊಂಡು ತಿನ್ಕೊಂಡ್ಬಿಡ್ತಾಳೆ. ಫುಲ್ ಟೇಸ್ಟ್ ಆಗಿರುತ್ತೆ.
ನಮಗೆಲ್ಲ ಮಸಾಲೆನೇ ಇರಲ್ಲ.
ನಮಗೆಲ್ಲ ಸರಿ ಕೆಳಗಡೆ ತಿನ್ನೋರ್ಗೆ ಮಸಾಲಾನೇ ಇರಲ್ಲ. ನೋಡಿ ನಾವು ಹೆಂಗೆ ತಿನ್ಬೇಕೀಗ ಇದೆಲ್ಲ. ನಾನು ಚಿಂಟು ಈಗ ಲೇಟಾಗಿ ಬಂದಿರೋ ಪನಿಷ್ಮೆಂಟು ನಮಗೀಗ.
ಸಾಕು ನಂಗೆ.
ಚಿಂಟು ನನಗೊಂದು ಹಾಕು ಬೇಗ ಹಂಗೆ.
ಆದರೂ ಇನ್ನೂ ಹೊಗೆ ಬರ್ತಾ ಇದೆ, ಬಿಸಿ ಬಿಸಿನೇ ಇದೆ. ನಂದು ಚಿಂಟುದು ಲಾಸ್ಟಿಗೆ, ನಾನು ಚಿಂಟುನೇ ಲಾಸ್ಟ್ ಆಗಿದ್ದೀವಿ ಇವತ್ತು. ಮಧ್ಯಾಹ್ನ ಆ ಅಕ್ಕನ ಮನೇಲಿ ಊಟ, ರಾತ್ರಿ ಈ ಅಕ್ಕನ ಮನೇಲಿ ಊಟ.
ನೋಡು ಪೀಸ್ಗಳು.
ಪೀಸ್ಗೆ ಸಾಕು ಚಿಂಟು, ನಾನು ಪೀಸ್ ಜಾಸ್ತಿ ತಿನ್ನಲ್ಲ, ಬರೀ ರೈಸ್ ಹಾಕಿ.
ಅಷ್ಟು ತಪ್ಪಾಗ್ತಿಲ್ಲಪ್ಪ, ಏನಮ್ಮ ನೀನು? ಡ್ಯಾಡ್ ಬಂದ್ರು ನೋಡು.
ಪನ್ ಪಂತರು
ಬಂದರು ಬಂದರು
ಬಂದ್ರು.
ಬಾವ ಬಂದರು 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 ಬಾವ ಬಂದರು.
ಬಾವ ಬಂದರು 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 ಬಾವ ಬಂದರು.
ಏನಪ್ಪ
ಸ್ವಾಮಿ ಮಮ್ಮಿ
ಅಲ್ಲ ಕಣೆ, ಅದೊಂದು ಅದು ಮಾಡೋಣ ಮಾಡೋಣ ಅಂದ್ಬಿಟ್ಟು ಮಾಡಲೇ ಇಲ್ವಲ್ರ.
ಇದು ಯಾಕ್ರಿ, ಇದು ಯಾಕ್ರಿ ಹಿಂಗೆ ಎಸ್ತಿದ್ದೀರಾ?
ಆ ರೀಲ್ಸ್ನ ಎಷ್ಟು ದಿನದಿಂದ ಅನ್ಕೊಂಡಿದ್ದು ನಾವು ಮಾಡ್ಬೇಕು ಅಂತ ಅನ್ಬಿಟ್ಟು ಮಾಡ್ಲೇ ಇಲ್ಲ ಕೊನೆಗೂನುವೆ.
ಹ್ಞೂ ಹ್ಞೂ
ನಾನು ಹೇಳ್ದೆ ಮಾಡೋಣ ಕಣ್ರೋ, ಏನ್ ಗೊತ್ತಾ, ನಾನ್ ಫುಲ್ ಜೋಶಲ್ಲಿ ಇರ್ತೀನಿ ಫ್ರೆಂಡ್ಸ್, ಮಾಡ್ಬಿಡ್ಬೇಕು ಅದು ಇದು ಅಂತ ಅನ್ಕೊಂಡು. ಆದ್ರೆ ಇವ್ರುಗಳು ಮಾತ್ರ ಒಂಥರ ಒಬ್ರು ರೆಡಿ ಇದ್ರೆ ಇನ್ನೊಬ್ರು ರೆಡಿ ಇರಲ್ಲ.
ಹ್ಞೂ ನಾನು ಆ್ಯಕ್ಚುಲಿ ರೆಡಿ ಇದ್ದೆ, ಇದಕ್ಕೆ ನಾನೇ ಫೋರ್ಸ್ ಮಾಡಿದೆ ಈ ಮಾಡೋಣ ಇದು ಅಂತ.
ಹ್ಮ್ ಹ್ಮ್
ಆ ಟೈಮಲ್ಲಿ ಯಾರು ಹೌದು.
ಚೆನ್ನಾಗಿರೋದು ಆ್ಯಕ್ಚುಲಿ. ನಾನು ಹೇಳ್ದೆ ಇವರಿಬ್ರು ಆ ಕಡೆ ಈ ಕಡೆ ಇರ್ತಾರೆ, ನೀನ್ ಮಧ್ಯದಲ್ಲಿದ್ದು ಮಾಡು ಶಿವು ಅಂತ ಅನ್ಬಿಟ್ಟು.
ಹ್ಞೂ ಬಂದರು ಬಂದರು ಬಾವ ಬಂದರು, ಪಂಚೆ ಗಿಂಚೆ ಹಾಕೊಂಡ.
ಅದು ಹೋಗೇಯ್ತು. ಆಮೇಲೆ ನಮ್ದು ಇನ್ನೊಂದು ಏನ್ ಗೊತ್ತಾ, ನಮ್ದು ನಮ್ದು ಬರೀ ಇದೇ ಕತೆ.
ತಂದರೋ ತಂದರೋ ಕುಂದ.
ಯಾವುದೇ ಒಂದು ಟ್ರೆಂಡಿಂಗ್ ಸಾಂಗ್ ಬರ್ಲಿ ಅಥವಾ ಟ್ರೆಂಡಿಂಗ್ ಡ್ರೆಸ್ ಬರ್ಲಿ, ನಾವುಗಳು ಏನ್ ಮಾಡೋದು ಅಂತಂದ್ರೆ ಅದು ಫುಲ್ಲು ನಾವು ಈ ತಲೆನೇ ಕೆಡ್ಸ್ಕೊಳ್ಳಲ್ಲ, ಹೋಗಲ್ಲ.
ನೆಗ್ಲೆಕ್ಟ್ ಮಾಡ್ತೀವಿ ಅದನ್ನ. ನಾವು ಅದನ್ನ ಎಲ್ಲರೂ ಮಾಡಿದ್ರೆ ನಾವು ಮಾಡಕ್ಕೆ ಹೋಗಲ್ಲ,
ನಾವು ಎಲ್ಲರೂ ಅದನ್ನ ಮಾಡ್ತಾ ಇದಾರೆ ಅಂದ್ರೆ ನಾವು ಅದನ್ನ ಮಾಡಲ್ಲ.
ನಾವು ಮಾಡಲ್ಲ.
ಹ್ಞೂ
ಹಂಗೆ ಅದ್ ಯಾರೋ ಈಗ ಆ ರಸ್ಟ್ ಆರೆಂಜ್ದು ನೀವು ಸ್ಯಾರಿ ಅಬ್ಸರ್ವ್ ಮಾಡಿರ್ಬೋದು, ಅದ್ ಯಾವ ರೇಂಜ್ ಟ್ರೆಂಡ್ ಆಯ್ತು ಅಂತ ಅಂದ್ರೆ ಅದು ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋರು ಮಸ್ಟ್ ಅಂಡ್ should ಒಂಥರ ಹಾಕ್ಲೇಬೇಕು ಅನ್ನೋ ತರ.
ಹ್ಞೂ ಹ್ಞೂ
ಬಟ್ ನಾವ್ ಹಾಕಲ್ಲ, ನಾವ್ ಹಾಕ್ಲಿಲ್ಲ. ಅದ್ ಏನೋ ಎಲ್ರು ಹಾಕೋದ್ ನೋಡಿ ನೋಡಿ ಒಂಥರ ಬೇಜಾರಾಗ್ಬಿಡುತ್ತೆ ಕೆಲವು ಸಲ. ಸೊ ಯೂಶಲಿ ಟ್ರೆಂಡಿಂಗ್ದು ಕೆಲವು ಸಲ ಮಾಡ್ತೀವಿ, ಮಾಡೋದೇ ಇಲ್ಲ ಅಂತ ಅಲ್ಲ, ಬಟ್ ಕಮ್ಮಿ ಮಾಡೋದು.
ಹ್ಞೂ
ಆ, ಹೇಳದ್ನಲ್ಲ ಸ್ಯಾರಿ ರಸ್ಟ್ ಆರೆಂಜ್ದು ನೋಡಿದ್ರೆ ಹಾಕೋಬೇಕಂತ ಅನ್ಸೋದು. ಆಮೇಲೆ ಎಲ್ಲಾರು ಅದನ್ನೇ ಹಾಕಿ ಹಾಕಿ ಬೋರೇ ಆಗೋಯ್ತು, ಆ ಕಲರ್ ಹಾಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದು
ಅದೇನೋ ಹಂಗೆ ಹೇಳ್ತಿದ್ಯಾ, ಏನ್ ನೋಡ್ತಾರೆ?
ಸರ್, ನಾಳೆಗೆ ಯಾವ್ದು ಬುಕ್ಸ್ ಎತ್ತಾಕೊಂಡಿದ್ದೀರಾ?
ಹ್ಮ್ ಬುಕ್ಸ್ ಎಲ್ಲ ಎತ್ತಿಟ್ಕೊಂಡವನೆ, ಹೇಳಿದ್ದೀನಿ ಆಲ್ರೆಡಿ. ಅಲ್ಲಿ ಸ್ಟೆಪ್ಸ್ ಹತ್ರ ಬ್ಯಾಗ್ ಅಮ್ಮನ ಮನೆ ಇರ್ಬೇಕು.
ಹೋಮ್
ಇಲ್ಲಿನೇ ಚೇರ ತಗ ಅಲ್ಲ ಹಾಕ್ಬಿಟ್ರಾ?
ಅಯ್ಯೋ ಇಲ್ಲಿ ಬಂಟು ಓಡಾ ಓಡಾಡ್ತಿರ್ತಾನಲ್ಲ ಅಂತ.
ಹೌದು, ಅದು ಹಿಂಸೆ ಅನಿಸುತ್ತೆ.
ಹಾ, ಅವನು ಓಡಾಡ್ತಿರೋದಕ್ಕೆ ಟಿಪಾಯ್ನು ತೆಗೆದು ಮೂಲೆಗೆ ಹಾಕಿದೀವಿ, ಆ ಚೇರ್ನು ತೆಗೆದು ಮೂಲೆಗೆ ಹಾಕಿದೀವಿ. ಆಮೇಲೆ ಇನ್ನೊಂದೇನ್ ಗೊತ್ತಾ, ನಮ್ಮ ಮನೆಗೆ ಶಿವು ಫುಲ್ ಡೆಕೋರೇಟಿವ್ ಐಟಮ್ಸು, ಇದು ಪಾಟ್ಸು, ಒಂಥರ ಸ್ಟ್ಯಾಂಡು, ರೆಡಿಮೇಡು ಅದೆಲ್ಲ ತಗೊಬಂದು ಇಡಬೇಕು.
ಹ್ಞೂ
ಆದ್ರೆ ಬಂಟು ದೊಡ್ಡನಾಗೋ ತನಕ ಎಲ್ಲಿ ಬಿಡ್, ನಮ್ಮ ಅಥರ್ವನೇ ತರಲೆ ಮಾಡ್ತಾನೆ, ಇನ್ ಬಂಟು ಬಿಡ್ತಾನ, ಇರೋ ಬರೋದೆಲ್ಲ ಎಳಿತಾನೆ.
ಹ್ಞೂ ಎಲೆ ಗಿಲೆ ಎಲ್ಲ ಕಿತ್ತು ಬಿಸಾಕ್ತಾನೆ.
ಸೊ ಸದ್ಯಕ್ಕೆ ನಾನು ಮನೆ ಆರ್ಗನೈಸ್ ಮಾಡೋದ್ರ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ.
ಆ್ಯಕ್ಚುಲಿ ನಿಮ್ಮ ಮನೆಗೆ ಬೌನ್ಸ್ಲೆ ಗಿಡ ತಂದು ಹಾಕಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಸಕ್ಕತ್ತಾಗಿ ಕಾಣುತ್ತೆ.
ಒಂಥರ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಬಾಲ್ಕನಿಗೂ ಅಷ್ಟೇ ಅದೆಲ್ಲ ಪ್ಲಾನ್ ಐತೆ.
ಹಾಂ
ಒಂದು ಏನ್ ಗೊತ್ತಾ, ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಹೌಸ್ ವೈಫ್ ತರ ಇದ್ದು
ಹೌದು.
ಇದೇ ಕಸ ಗುಡ್ಸಕ್ ಹಾಕಿಲ್ಲ ಅಲ್ವಾ, ಅದೆಲ್ಲ ಮಾಡಿ ಆಳ್ಕಾಳ್ಬೇಕು.
ದೊಡ್ಡ ಮನೆ ಇದ್ಮೇಲೆ ಅದನ್ನ ಮನೇನ ನೀಟಾಗಿ ಎಲ್ಲಾನು, ಹೌಸ್ ವೈಫ್ ಅಂದಾಗ ಅವ್ರಿಗೆ ಎಷ್ಟು ಟೈಮ್ ಸಿಗುತ್ತೆ ಮಕ್ಳನ್ನ ಸ್ಕೂಲ್ ಕಳ್ಸಾದ್ಮೇಲೆ
ಹ್ಮ್.
ಹ್ಞೂ
ನೀನ್ ಡ್ಯೂಟಿಗೆ ಹೋಗೋದೇ ಸಾಕಾಯ್ತದೆ ನಿನ್ಗೆ.
ಕ್ಲೀನಿಂಗ್ಗೆ ಅಂತಾನೆ ಆರಾಮಾಗಿರ್ಬೋದು. ಆಫೀಸಿಗೆ ಹೋಗು ಇಬ್ರು ವರ್ಕಿಂಗ್ ಇರೋರ್ಗೆ ಕಷ್ಟ. ಅದ್ರಲ್ಲೂ ಏನಂದ್ರೆ ಇತ್ತೀಚೆಗೆ ನವೀನ್ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ಟವ್ರೆ.
ಏನ್ರ ಇದು ತಲೆಗೆ ಹೊಟ್ಟೋದು
ಹ್ಞೂ
ಅವ್ರಿಗೆ ಒಂದು ನಿಮಿಷನೂ ಫ್ರೀ ಇರಲ್ಲ, ಆ ರೇಂಜಿಗೆ ಯಾವಾಗಲೂ ಬ್ಯುಸಿ ಇರ್ತಾರೆ. ಅವರು ಏನೋ ಮಾಡ್ಕೊಂಡು ನಾವು ಒಂಥರ ಅಡುಗೆ ಮಾಡ್ಕೊಂಡು ತಿಂದ್ರೆ ಸಾಕು ಅನ್ನಂಗಾಗಿರುತ್ತೆ ನಮ್ದು.
ಹೌದು.
ಕೆಲಸದವರು ನಮ್ಮ ಟೈಮಿಗೆ ಬರಲ್ಲ.
ಹಾಗಾಗಿ ನಾವು ಕೆಲ್ಸದವ್ರು ಸಿಗ್ತಾ ಇಲ್ಲ ನೋಡ.
ಹ್ಞೂ
ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅಟ್ಲೀಸ್ಟ್ ಅವ್ರು ದೂರದಿಂದನೇ ಆದ್ರೂ ಅಂದ್ರೆ ನನಗೆ ಬೇಗ ಬರ್ಬೇಕು ಅವರು.
ಹ್ಞೂ ಅದೇ ವಿಚಾರ.
ಏಳು ಗಂಟೆಗೆ ಬಂದ್ಬಿಡ್ಬೇಕು ನಮ್ಮ ಮನೆಗೆ.
ನಿನಗೆ ಏಳು ಗಂಟೆಗೆ ಬಂದು ಹತ್ತು ಗಂಟೆ ಒಳಗೆ ಹೊರ್ಟೋಗ್ಬೇಕಾಗೆ, ಹತ್ತೆಲ್ಲ ಒಂಬತ್ತು ಗಂಟೆಗೆ ಹೋಗ್ಬಿಡು.
ಹತ್ತು ಗಂಟೆ ಅಲ್ಲ, ಅವ್ರು ಬಂದ್ರೆ ಎಷ್ಟು ಅವರ್ ಮಾಡ್ತಾರೆ ಶಿವು?
ಹ್ಞೂ
ಬಂದ್ರೆ ಮ್ಯಾಕ್ಸಿಮಮ್ ಒನ್ ಅವರು ಅಷ್ಟೇ.
ಮನೆ ಒರ್ಸ್ ಹ್ಮ್ ಮನೆ
ಹ್ಞೂ
ಏಳಕ್ಕೆ ಬಂದ್ರೆ ಎಂಟು ಎಂಟೂವರೆ ಅಷ್ಟ್ರಲ್ಲಿ ಅವರು ಹೊರಟ್ಬಿಡ್ಬೇಕು.
ಒರ್ಸ್ಕೊಟ್ಬಿಟ್ಟು
ಹ್ಞೂ
ಆ ಥರ ನಂಗೆ ಬೇಕು. ಅದೇ ಹಂಗ ನಮ್ಮ ಟೈಮ್ ಕೆಲಸದವ್ರು ಸಿಗ್ತಾರೆ ಮೇಡ್ಗಳು, ಬಟ್ ನಮ್ಮ ಟೈಮಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ.
ನೋಡೋಣ ಇರು, ವಿಚಾರಿಸೋಣ. ಹ್ಞೂ
ಹಂಗಾಗಿ ಕಷ್ಟನೋ ಸುಖನೋ ಒಂಥರ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಏನೋ ಬೇಯಿಸ್ಕೋ ತಿನ್ಕೋ ಜೀವನ. ಸ ಮಕ್ಳು
ಹೆಂಗೋ
ಸಾಕ್ತಾ ಇದೆ.
ದೊಡ್ಡವರಾಗೋವರೆಗೂ ಇನ್ನೇನು ಮಾಡೋಕ್ಕಾಗಲ್ಲ.
ಹೋಗ್ತಾ ಇದೆ.
ಇವನು ಇವನೇ ಇವನೇ ಎಲ್ಲದಕ್ಕೂ ಕಾರಣ ಇವನೇ.
ಹ್ಮ್ ಇವನೇನ್ ಕಡಿಮೆ ಕೋಟ್ಲೆ ಕೊಡ್ತಾನ ಇವನು?
ದೊಡ್ಡನಾಗ್ಬಿಟ್ರೆ ಸರಿ ಆಯ್ತದೆ ಅವನು. ದೊಡ್ಡನಾಗ್ ಸ್ಕೂಲ್ಗೆ ಹಂಗ ಆಗ್ಬಿಟ್ರೆ
ಅಯ್ಯಪ್ಪ ದೇವ್ರೆ,
ಅದ್ರಲ್ಲಿ ಬೇರೆ ಈ ವೆದರ್ ಬೇರೆ ಹಿಂಗೆ.
ಹ್ಞೂ
ಕ್ಲೈಮೇಟು ಸಪೋರ್ಟೇ ಮಾಡಲ್ಲ. ಬೆಳಿಗ್ಗೆ ಎದ್ದು ಟಿಫನ್ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ.
ಈ
ಈಗಂತೂ ಆಗೋದೇ ಇಲ್ಲ.
ಗೊರ್ರ ಗೊರ್ರ ಅಂತಾನೆ ಅವನೇ ಅವನು.
ಹ್ಮ್
ಈ ವೆದರ್ ಎಷ್ಟು ಬೇಗ ಮುಗೀತದೆ ಅನ್ಸ್ಬಿಟ್ಟೈತೆ.
ಇನ್ನೇನ್ ಇನ್ ಎರಡು ತಿಂಗಳಲ್ವಾ, ಫೆಬ್ರವರಿಯಿಂದಾನೇ ಬಿಸಿಲು ಸ್ವಲ್ಪ ಶುರು ಆಗ್ಬಿಡುತ್ತೆ.
ಹೌದು, ಬಿಸಿಲು ಬಂದ್ಬಿಡುತ್ತೆ.
ಅವಾಗ ಒಂಥರ ಚಿಂತೆ
ಅಮ್ಮ ಕೈ ಎಲ್ಲ ಯಾವ ರೇಂಜಿಗೆ ಟ್ಯಾನ್ ಆಗುತ್ತೆ, ಫೇಸ್ ಎಲ್ಲ ಟ್ಯಾನ್
ಜನವರಿ ಕಳೀತು ಅಂದ್ರೆ.
ಅಲ್ಲ, ಆಟೋಮೆಟಿಕ್ ಆಗಿದ್ದು ಈ ದಿನ ಚಳಿ ಇರುತ್ತೆ, ನಾಳೆ ದಿನ ಸೆಕೆ ಅಂತ ಶುರು ಆಗುತ್ತಲ್ಲ, ಆ
ಆಗುತ್ತೆ, ಬಿಸಿಲಲ್ಲಿ ಕೆಲಸನೇ ಮಾಡೋಕ್ಕಾಗಲ್ಲ.
ಹ್ಞೂ
ಆದ್ರೆ ನೀನ್ ಏನಾರ
ಡಿಫ್ರೆನ್ಸ್ ನೋಡಿದ್ಯಾ ನೀನು?
ಹೌದು
ಅನ್ಕೋ, ನನ್ಗೆ ಈ ಕೊರೆಗಾಲ
ಅವತ್ತೊಂದೇ ನಿಮ್ಮ ಅಮ್ಮನ ಮನೆ ಕೂತಲ್ಲ ಹೇಳ್ತಿದ್ದಲ್ಲ, ಅವತ್ತೊಂದೇ ನಿಮ್ಮ ಅಮ್ಮನ ಮನೆ ಕೂತ್ಕೊಂಡು ಹೇಳ್ತಾ ಇದ್ದಲ್ಲ, ಎಲ್ಲರೋ ಚಳಿ ಎಲ್ಲರೋ ಎಲ್ಲ
ಒಬ್ರು ಮಾತಾಡಿ. ಹಾ ಹಾ
ಲೇ, ಈ ಚಳಿಗಾಲ ಈ ಕೊರೆಕಾಲನಾರು ತಡಿಬೋದು.
ಇದ್ರು ಚಳಿ ಅಂತ.
ಬೇಸಿಗೆ ತಡೆಯಕ್ಕಾಗಲ್ಲ ನಿಮಗೆ.
ಈ ಬೇಸಿಗೆ ಬಂದ್ಬಿಟ್ರೆ ಮಳೆಗಾಲ ಬಂದ್ಬಿಡ್ತದಲ್ಲ ಅಂತ ಭಯ.
ಇಲ್ಲ, ಏನು ಗೊತ್ತಾ,
ಹ್ಞೂ, ನಮ್ಮ ಅಮ್ಮಂಗೆ ಅಟೆನ್ಷನು.
ಹ್ಮ್.
ಈ
ಮಳೆ ಏನಮ್ಮ ಮೇ ಇಂದಾನೆ ಶುರು ಆಗ್ಬಿಡುತ್ತೆ.
ಶುರು ಆಗ್ಬಿಡ್ತದೆ.
ಸೆಕೆ ತಡಿಬೋದು, ಅಟ್ಲೀಸ್ಟ್ ಫ್ಯಾನ್ ಹಾಕೊಂಡು ಚಳಿ ಅಂತೂ ತಡೆಯೋಕ್ಕಾಗಲ್ಲ.
ನನಗೆ ನೀನ್ ಏನಾರ ಅನ್ಕೋ, ನನ್ಗೆ ನನ್ಗೆ ಈ ಕೊರೆಕಾಲ
ನನ್ಗೆ ನಿಜ ಮಳೆ ಇಷ್ಟ ಇಲ್ಲ, ಮಳೆಗಾಲ ನನ್ಗೂ ಇಷ್ಟ ಇಲ್ಲ.
ಹೌದು.
ಬೇಸಿಗೆ ಆದ್ರೂ ನನ್ಗೆ ಏನಿಲ್ಲ ಖುಷಿನೇಯ, ಬಿಸಿಲು
ಬೇಸಿಗೆ ಹೆಂಗೋ
ಹ್ಞೂ
ಕಾಯ್ತದಲ್ಲ.
ಮಡೆ.
ಆದ್ರೆ ಮಳೆಗಾಲ ಬಂದ್ಬಿಡ್ತದಲ್ಲ ನೋಡು, ಆಗ್ಲೇ ಬೇಜಾರು.
ಏನು ಗೊತ್ತಾ, ಯಾವ ಕಾಲನೂ ಅತಿ ಆದರೆ ಯಾವುದೂ ಸಹಿಸಲ್ಲ. ಮಳೆಗಾಲ ಬಂದರೆ ಬಿಸಿಲು ಬರಲಿ ಅಂತೀವಿ, ಬಿಸಿಲು ಬಂದರೆ ಆದ್ರೂ ಮಳೆ
ನನಗೆ ನನಗೆ ಹೆಂಗೆ ಅಂದರೆ ಬೇಸಿಗೆ ಬಂದರೆ ಬಾಡಿ ಹೀಟ್ ಆಗುತ್ತೆ, ಏ ಚಳಿಗಾಲ ಬಂದರೆ ಈ ಥರ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ.
ನನ್ಗೆ ಮಳೆ ಬ್ಯಾಸ್ಗೆಗಾಲ ಕೊರೆಕಾಲನೇ ಇಷ್ಟ ನನ್ಗೆ.
ಅದೇನೋ ಅಂತಾರಲ್ಲ, ಅದೇನೋ ಉಷ್ಣ.
ಉಷ್ಣ ತೀರ್ಥ ತಗೊಂಡ್ರೆ ಉಷ್ಣ,
ಅಲ್ಲ, ತೀರ್ಥ ತಗೊಂಡ್ರೆ ಅಲ್ಲ ತೀರ್ಥ ತಗೊಂಡ್ರೆ ಶೀತ,
ಏ ತೀರ್ಥ ತಗೊಂಡ್ರೆ ಶೀತ,
ಹ್ಮ್.
ಮಂಗಳಾರತಿ ತಗೊಂಡ್ರೆ ಉಷ್ಣ.
ಮಂಗಳಾರತಿ ತಗೊಂಡ್ರೆ ಉಷ್ಣ. ಓಕೆ
ಈ ಕೊರೆಕಾಲದಲ್ಲಿ ಒಂಚೂರು ಚಳಿ ಅನ್ನೋದ್ ಬಿಟ್ರೆ ಬಿಸಿಲು ಕಾಯ್ತದೆ ಚೆನ್ನಾಗಿ, ಏನಿಲ್ಲ.
ಹಂಗೆ ನಂದು.
ಮಧ್ಯಾಹ್ನದಾಗ ಬಿಸಿಲು ಬರುತ್ತೆ, ಬೆಳಿಗ್ಗೆ ರಾತ್ರಿ ಚಳಿ ಇರುತ್ತೆ.
ಸರಿ, ಮಳೆ ಹುಯ್ಯಲ್ವಲ್ಲ, ಗಾಳಿ ಮಳೆ ಇರಲ್ವಲ್ಲ, ಚಂದ.
ಏ ಇದು ಅಮ್ಮಂದು ಇಯರಿಂಗ್ಸ್ ಮತ್ತೆ ರಿಂಗ್ ಎಲ್ಲ ಹೇಳಿದ್ರಲ್ಲ, ವಿಚಾರಿಸಿದ್ರಾ?
ಫೋನ್ ಮಾಡಿದ್ದೆ ಫೋನ್ ಮಾಡಿದ್ದೆ ನೋಡಿ, ಫೋನ್ ಮಾಡ್ತೀನಿ ಅಂದ್ರೆ ವಾಪಸ್ ಮಾಡಲೇ ಇಲ್ಲ ಅವರು.
ನಾವು ಫಾಲೋ ಅಪ್ ಮಾಡ್ಕೊಬೇಕು ಅವ್ರಿಗೆ.
ತಿರ್ಗಾ ನಾಳೆ ಮಾಡ್ತೀನಿ ಮತ್ತೆ ಬೆಳಗ್ಗೆ.
ಹ್ಮ್ ಅವ್ನ್ ಪೃಥ್ವಿನೂ ಕೇಳ್ತಾ ಇದ್ದ.
ಆದರೂ ಮಳೆ ಬಂದಾಗ ನನಗೂ ಇಷ್ಟ ಆಗಲ್ಲ. ಕೇಳು, ಬೆಂಗಳೂರಲ್ಲೆಲ್ಲ ರೋಡ್ ರೋಡೆ,
ಏ
ಗಾಳಿ ಮಳೆ.
ಬೆಂಗಳೂರು ಬೆಂಗಳೂರೆಲ್ಲ ಮುಳುಗೋಗಿರ್ತದೆ
ಕಷ್ಟ ಆಮೇಲೆ. ಓಡಾಡೋರ್ಗೆ ಎಷ್ಟು ವರ್ಕ್ಗೆ, ಸ್ಕೂಲ್ಗೆ ಹೋಗೋರ್ಗೆಲ್ಲ ಎಷ್ಟು
ಅಲ್ವಾ?
ಸ್ಕೂಲ್
ಕಷ್ಟ ಆಗುತ್ತೆ
ಅಲ್ಲೇನೋ ಮನ್
ಕಳ್ಸಕ್ಕೂ ಭಯ
ಗೊತ್ತಾ?
ಅಲ್ಲೆಲ್ಲೋ ಮನೆಗಳಿಗೆ ನೀರು ನುಗ್ಬಿಟ್ಟೈತಂತೆ. ಬರೀ ಅದೇ ನ್ಯೂಸ್ಗಳು ಬೆಂಗಳೂರಲ್ಲಿ
ಹ್ಮ್
ಹ್ಞೂ
ನನಗೆ. ನೋಡೋ, ಏಪ್ರಿಲ್ ಗಂಟು ಖುಷಿಯಾಗಿರ್ತೀನಿ ನಾನು.
ಎಷ್ಟು. ಆಮೇಲೆ
ಮೇಯಿಂದ ನನ್ಗೆ
ಮೇಯಿಂದ ಮಾರ್ಚ್
ಎಷ್ಟೊಂದು ಸಲ ಕಾರಲ್ಲಿ ಮುಳುಗೋಗಿದ್ವಲ್ಲ ಬೆಂಗಳೂರಲ್ಲಿ.
ಮೇಲ್ ಏನ್ ಅನ್ಸುತ್ತೆ ಗೊತ್ತಾ? ಬರೀ ಸಂಜೆ ಟೈಮ್ ಮಾತ್ರ ಮಳೆ ಬರುತ್ತೆ ಮೇಯಲ್ಲಿ, ಅವಾಗ ಶುರು ಆಗ್ತಾ ಇರುತ್ತಲ್ಲ, ಅದೊಂಥರ ಇಷ್ಟ ಆಗುತ್ತೆ.
ಹ್ಞೂ
ಜೂನ್ ಬಂತು ಅಂದ್ರೆ ಮುಗೀತು.
ಅದು ಯಾವಾಗ ಗೊತ್ತಾ ನಿಂಗೆ ಅನ್ಸೋದು?
ನನ್ಗೆ ಏನಾದ್ರು ಅನ್ಕೋ, ಮಳೆಗಾಲ ಇಷ್ಟನೇ ಇಲ್ಲ ನನ್ಗೆ.
ಅಷ್ಟು ಬಿಸಿಲು
ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಈ ತರ ಈ ಕಾಲಗಳ ಬಗ್ಗೆ ಡಿಸ್ಕಷನ್ ಮಾಡಿ, ಈ ರೇಂಜಿಗೆ ಡಿಸ್ಕಷನ್ ಮಾಡ್ತೀರಾ?
ಏನಾಗುತ್ತೆ ಗೊತ್ತಾ ರಮ್ಯಾ,
ಕಮೆಂಟ್ ಮಾಡಿ.
ಮಳೆಗಾಲನೇ ಇಷ್ಟ ಇಲ್ಲ.
ಬೇಸಿಗೆನ ಸಹಿಸಕ್ಕಾಯ್ತಾ ಇರಲ್ವಲ್ಲ, ಎಷ್ಟು ಬೇಗ ಇದು ಬೇಸಿಗೆ
ಏ ಅದ್ ಒಂದ್ ಯಾವ್ದೋ ಯಾವ ಕ್ಲಾಸಲ್ಲೋ ಇರೋದದು, ಯಾವ್ದೋ ಒಂದು ಪೊಯಮ್ ಪದ್ಯನೇ ಐತಲ್ಲ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಅಂತ.
ಹಾಂ, ಚಳಿ ಬರುವಷ್ಟು ಇಲ್ಲಿಲ್ಲ ಜೋಕೆ ಅಂದರೆ ಬೇಸಿಗೆ ಬಿಟ್ಟು ಬಿಡೋದಲ್ಲ, ಮಳೆ ಮಳೆ ಮಳೆ.
ಚಳಿಗಾಲ ಬಂದರೆ ಬಂತಲ್ಲ ಚಳಿ, ಆ, ಬಿಟ್ ಬ- ಬ- ಬೇಸಿಗೆ ಮಳೆ ಮಳೆ ಅದೇನೇನೋ ಐತೆ.
ಮಳೆ ಯಾವಾಗ ಸುರಿತದೆ, ಪಿಚಿ ಪಿಚಿ ಇರ್ತದೆ.
ಏ ಆಮೇಲೆ ಬರೀ ಇದೊಂದು ಕಾ ಕಾಲದ ವಿಷಯಕ್ಕೆ ಮಾತ್ರ ಅಲ್ಲ,
ಮನೆ ಅಲ್ಲವಾ?
ಮನುಷ್ಯನಿಗೆ ಇರುವುದೆಲ್ಲವ ಬಿಟ್ಟು.
ಮನುಷ್ಯನ ಜೀವನ ಹೆಂಗೆ ಅಂದ್ರೆ
ಇರುವುದೆಲ್ಲ ಬಿಟ್ಟು ಇರುವುದು
ನಮ್ಮ ಹತ್ರ ಏನಿರ ಏನ್ ಇರಲ್ವೋ ಅದ್ರ ಕಡೆನೇ ಹೋಗುತ್ತೆ.
ಇರುವುದರೆಡೆಗೆ ನಡೆಯುವುದೇ ಜೀವನ.
ಅದಂತೂ ಎಷ್ಟು ಸತ್ಯ ಅಲ್ವಾ, ಮನುಷ್ಯನಿಗೆ ಇರುವುದೆಲ್ಲವ ಬಿಟ್ಟು ಅಂತ.
ಏ ಹೋಗಪ್ಪ, ನೀನು ಊಟ ಮಾಡ್ಕೋ, ಇದೇ ಸುಮ್ ಕೂತಿದ್ಯಾ ತಟ್ಟೆಗಾಲು ಇಟ್ಬಿಟ್ಟು.
ನವೀನ್, ಹೋಗಿ ನೀವು ಊಟ ಊಟ ಮಾಡ್ಕೊಬಿಡಿ.
ಅವಾಗ ಏನಿದ್ರೂ ಸಮಾಧಾನ ಇಲ್ಲ ಮನುಷ್ಯನಿಗೆ.
ನೀನ್ ಹಾಕೊಂಡೆ ಲಿಪ್ಸ್ಟಿಕ್ಕ.